ಪ್ರಜ್ವಲ್ ರೇವಣ್ಣರ ಲೈಂಗಿಕ ಹಗರಣ ಹೊರಬಿದ್ದಿದ್ದು, ಪ್ರಜ್ವಲ್ ರಾಸಲೀಲೆಗಳು ಚರ್ವಿತ ಚರ್ವಣವಾಗಿ ಮಾಜಿ ಪ್ರಧಾನಿ ದೇವೇಗೌಡರ 6 ದಶಕಗಳ ರಾಜಕೀಯ ಬದುಕಿಗೆ ಕಪ್ಪು ಮಸಿ ಮೆತ್ತಿರುವಾಗಲೇ
ಲೈಂಗಿಕ ದೌರ್ಜನ್ಯ ಮತ್ತು ಅಪಹರಣದ ಆರೋಪದ ಮೇಲೆ ಶಾಸಕ ಎಚ್.ಡಿ ರೇವಣ್ಣನನ್ನು ಎಸ್ಐಟಿ ಅಧಿಕಾರಿಗಳು ಬೆಂಗಳೂರಿನ ಪದ್ಮನಾಭನಗರದ ಎಚ್.ಡಿ ದೇವೇಗೌಡ ಅವರ ಮನೆಯಲ್ಲಿ ವಶಕ್ಕೆ ಪಡೆದಿದ್ದಾರೆ.
ಇಡೀ ಮಾಧ್ಯಮದ, ಸಾಮಾಜಿಕ ಜಾಲತಾಣಗಳ ಹಾಗೂ ಪೊಲೀಸರ ದೃಷ್ಟಿ ಈಗ ರೇವಣ್ಣರ ಮೇಲೆ ಕೇಂದ್ರೀಕೃತವಾಗಿದೆ. ದೇವರು, ಮಾಟ ಮಂತ್ರಗಳಲ್ಲಿ ಅಪಾರ ನಂಬಿಕೆ ಇರುವ ರೇವಣ್ಣ ಅವರಿಗೆ ನಾಡಿನ ಹಲವು ಕಡೆಗಳಿಂದ ದೇವರ ಪ್ರಸಾದ ರವಾನೆಯಾಗುತ್ತಿದೆ. ಎಂದೂ ರಾಜಕೀಯ ಕಾರಣಗಳಿಗಾಗಿ ತಾವು ಮಾಡಿರುವ ಅಭಿವೃದ್ಧಿ ಕೆಲಸಗಳಿಂದ ಸುದ್ದಿಯಾಗದ ರೇವಣ್ಣ ಈಗ ರಾತ್ರೋರಾತ್ರಿ ಜಗದ್ವಿಖ್ಯಾತರಾಗಿದ್ದಾರೆ. ಗೂಗಲ್ನಲ್ಲಿ ಪಿ ಎಂದರೆ ಪ್ರಜ್ವಲ್ ಹೆಸರು ಹಾಗೂ ಅವರ ರಾಸಲೀಲೆಯ ವಿವರಗಳು ಕಾಣುತ್ತಿರುವಂತೆ ಆರ್ ಎಂದು ಟೈಪಿಸಿದರೆ ರೇವಣ್ಣರ ಚಿತ್ರ ಢಾಳಾಗಿ ಕಾಣಿಸುತ್ತಿದೆ. ಈಗ ಸುದ್ದಿಯ ಕೇಂದ್ರ ಬಿಂದು ಪ್ರಜ್ವಲ್ ರೇವಣ್ಣರನ್ನು ದಾಟಿ ಅದು HD ರೇವಣ್ಣರತ್ತ ಚಲಿಸಿ ನಿಂತುಬಿಟ್ಟಿದೆ. ಕರ್ನಾಟಕದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಕೇಳಿಬಂದ ಗಂಭೀರ ಲೈಂಗಿಕ ದೌರ್ಜನ್ಯ ಮತ್ತು ಅಪಹರಣ ಪ್ರಕರಣದಲ್ಲಿ HD Revanna ಕುಟುಂಬ ಸಿಲುಕಿಕೊಂಡಿದೆ. ಹಾಸನದ ಪೆನ್ಡ್ರೈವ್ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣನ ಪ್ರಮುಖ ಆರೋಪಿಯಂತೆ ಬಿಂಬಿಸಲಾಗಿತ್ತು. ಪೆನ್ಡ್ರೈವ್ ಪ್ರಕರಣವನ್ನು ತನಿಖೆ ನಡೆಸುವ ಉದ್ದೇಶದಿಂದ ರಾಜ್ಯ ಸರ್ಕಾರವು ವಿಶೇಷ ತನಿಖಾ ತಂಡವನ್ನು ಸಹ ರಚಿಸಿದೆ. ಆದರೆ ಕಳೆದ 2 ದಿನಗಳಿಂದ ಲೈಂಗಿಕ ದೌರ್ಜನ್ಯ ಹಾಗೂ ಅಪಹರಣ ಪ್ರಕರಣ HD Revanna ಸುತ್ತ ಚಕ್ರವ್ಯೂಹದಂತೆ ಸುತ್ತಿಕೊಳ್ಳುತ್ತಿದೆ. ಮಾಜಿ ಪ್ರಧಾನಿ ದೇವೇಗೌಡ ಅವರ ಪುತ್ರ ಹಾಗೂ ಜೆಡಿಎಸ್ ಶಾಸಕ HD Revanna ಅವರು HD ದೇವೇಗೌಡರ ನೆರಳಿನಲ್ಲಿಯೇ ಬೆಳೆದ ರಾಜಕಾರಣಿ. ಇದೀಗ ಲೈಂಗಿಕ ದೌರ್ಜನ್ಯ ಪ್ರಕರಣ ಹಾಗೂ ಮಹಿಳೆಯನ್ನು ಅಪಹರಿಸಿರುವ ಗಂಭೀರ ಆರೋಪಗಳನ್ನು ಎದುರಿಸುತ್ತಿದ್ದಾರೆ. ಮಾಜಿ ಪ್ರಧಾನಿ HD Deve Gowda ಅವರ ಇಬ್ಬರು ಪುತ್ರರಾದ HD Kumaraswamy ಹಾಗೂ HD Revanna ಅವರ ನಡುವೆ ಮೊದಲಿನಿಂದಲೂ ಸಣ್ಣ ವೈಮನಸ್ಸು ಇದೆ. ಅಲ್ಲದೆ ದೇವೇಗೌಡರ ಮಕ್ಕಳ ಪೈಕಿ ರಾಜಕೀಯ ವೈಮನಸ್ಸು ಎದುರಾಗದಿರಲಿ ಎನ್ನುವ ಉದ್ದೇಶಕ್ಕಾಗಿಯೇ HD Deve Gowda ಅವರು ಹೊಳೆನರಸೀಪುರ ಹಾಗೂ ಹಾಸನ ಕ್ಷೇತ್ರವನ್ನು HD Revanna ಅವರ ಕುಟುಂಬಕ್ಕೂ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರನ್ನು ರಾಮನಗರ, ಮಂಡ್ಯ ಹಾಗೂ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಗಳಿಗೆ ಮೀಸಲಾಗಿರುವಂತೆ ಮಾಡಿದ್ದರು ಎನ್ನುತ್ತಾರೆ ಹಿರಿಯ ಪತ್ರಕರ್ತರು. HD Revanna ಅವರ ವೈಯಕ್ತಿಕ ವರ್ಚಸ್ಸಿಗಿಂತ ಹೆಚ್ಚಾಗಿ HD Deve Gowda ಅವರ ರಾಜಕೀಯ ಪಟ್ಟುಗಳಿಂದಲೇ ರಾಜಕೀಯದಲ್ಲಿ ವರ್ಧಮಾನಕ್ಕೆ ಬಂದವರು. ಮೊದಲಿನಿಂದಲೂ ಜೆಡಿಎಸ್ನಲ್ಲಿ ಅವರಿಗೆ ಪ್ರಶ್ನಾತೀತ ಅಧಿಕಾರ ಇದೆ. HD Revanna ಅವರ ರಾಜಕೀಯ ಭವಿಷ್ಯ ಹಾಗೂ ಭವಾನಿ ರೇವಣ್ಣ ಅವರ ರಾಜಕೀಯ ಮಹತ್ವಾಕಾಂಕ್ಷೆ ಎಲ್ಲವನ್ನು ನೋಡಿಕೊಂಡೇ HD Deve Gowda ಅವರು ಹಾಸನ ಕ್ಷೇತ್ರವನ್ನು HD Revanna ಅವರ ಕುಟುಂಬದವರಿಗೆ ಸೀಮಿತ ಮಾಡಿದ್ರು. ಈ ಕ್ಷೇತ್ರದಲ್ಲಿ ಸಾಮಂತರಂತೆ HD ರೇವಣ್ಣರವರ ಕುಟುಂಬ ಹಿಡಿತ ಸಾಧಿಸಿದೆ. ಪ್ರಸ್ತುತ HD Revanna ಅವರು ಹಾಸನ ಜಿಲ್ಲೆ ಕ್ಷೇತ್ರವನ್ನು ಪ್ರತಿನಿಧಿಸುವ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದಾರೆ.
HD Revanna ಅವರ ಪುತ್ರ prajwal revanna Hassan ಸಂಸದರಾಗಿದ್ದರೆ, ಮತ್ತೊಬ್ಬ ಪುತ್ರ ಸೂರಜ್ ರೇವಣ್ಣ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. 2023ರ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಹಾಸನ ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಲು ಭವಾನಿ ರೇವಣ್ಣ ಮುಂದಾಗಿದ್ರು. ಆದರೆ ಅವರಿಗೆ ಟಿಕೆಟ್ ಕೈತಪ್ಪಿತ್ತು. ಭವಾನಿ ರೇವಣ್ಣರಿಗೆ ಟಿಕೆಟ್ ಕೈತಪ್ಪಿಸಲು HD Kumaraswamy ಅವರೇ ಪ್ರಮುಖ ಪಾತ್ರ ವಹಿಸಿದ್ದರು ಎನ್ನುವ ಮಾತುಗಳು ಸಹ ಕೇಳಿಬಂದಿತ್ತು. ಹಾಸನದಿಂದ ಭವಾನಿ ರೇವಣ್ಣ ಅವರಿಗೆ ಟಿಕೆಟ್ ಕೊಡುವುದಿಲ್ಲ, ಬದಲಾಗಿ ಕಾರ್ಯಕರ್ತರಿಗೆ ಟಿಕೆಟ್ ನೀಡುವುದಾಗಿ ಕುಮಾರಸ್ವಾಮಿ ಸುಳಿವು ನೀಡಿದ್ದರು. ಹಾಸನದಲ್ಲಿ ಸದೃಢ ಕಾರ್ಯಕರ್ತರಿದ್ದು ಅವರ ನಿರ್ಧಾರ ಅಂತಿಮ. ಭವಾನಿ ರೇವಣ್ಣ ಅವರು ಹಾಸನದಿಂದ ಸ್ಪರ್ಧಿಸಿದರೂ ಗೆಲುವು ಸಾಧಿಸುತ್ತಿಲ್ಲ, ಹೀಗಾಗಿ ಕಾರ್ಯಕರ್ತರಿಗೆ ಟಿಕೆಟ್ ನೀಡಲಾಗುವುದು ಎಂದಿದ್ರು. ನಮ್ಮ ಕುಟುಂಬ ಬೇರೆ, ರೇವಣ್ಣ ಕುಟುಂಬ ಬೇರೆ, HD Kumaraswamy. Prajwal pen drive ಪ್ರಕರಣಕ್ಕೆ ಸಂಬಂಧಿಸಿದಂತೆ HD Kumaraswamy ಅವರು ಈಚೆಗೆ ನೀಡಿದ ಹೇಳಿಕೆಯು HD Revanna ಹಾಗೂ ಕುಮಾರಸ್ವಾಮಿ ಕುಟುಂಬದ ನಡುವೆ ಇರುವ ಸ್ಪಷ್ಟ ಗೆರೆಯನ್ನು ಸೂಚಿಸುತ್ತದೆ. ಪೆನ್ಡ್ರೈವ್ ಪ್ರಕರಣದ ಬಗ್ಗೆ ಪ್ರತಿಕ್ರಿಯಿಸಿದ HD Kumaraswamy ಅವರು, ಈ ಪ್ರಕರಣ ಕೇವಲ ದೇವೇಗೌಡರ ಕುಟುಂಬಕ್ಕೆ ಮಾತ್ರವಲ್ಲ, ಇಡೀ ಸಮುದಾಯಕ್ಕೆ ಮುಜುಗರ ತರುವಂಥದ್ದು. ಪ್ರಕರಣದ ತನಿಖೆಗೆ ರಾಜ್ಯ ಸರ್ಕಾರ SIT ರಚಿಸಿದ್ದು ಅದರ ವರದಿ ಬರಲಿದೆ ಎಂದಿದ್ರು. ಮುಂದುವರೆದು, ನಾವು ಮತ್ತು ರೇವಣ್ಣ ಕುಟುಂಬ ಪ್ರತ್ಯೇಕವಾಗಿ ವಾಸಿಸುತ್ತಿದ್ದೇವೆ. ಪ್ರಜ್ವಲ್ ಪ್ರಕರಣದಲ್ಲಿ ದೇವೇಗೌಡ ಮತ್ತು ನನ್ನ ಕುಟುಂಬವನ್ನು ಎಳೆತರಬಾರದು. ತಪ್ಪಿತಸ್ಥರು ಯಾರೇ ಇದ್ರೂ ಅವರು ಶಿಕ್ಷೆ ಅನುಭವಿಸಬೇಕು. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು. ಎಲ್ಲವೂ ತನಿಖೆಯಾಗಲಿ ಎಂದು ಸ್ಪಷ್ಟಪಡಿಸಿದರು. ನೋಟಿಸ್ ಜಾರಿ. ಲೈಂಗಿಕ ದೌರ್ಜನ್ಯ ಹಾಗೂ ಅಪಹರಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜೆಡಿಎಸ್ ಶಾಸಕ HD ರೇವಣ್ಣನಿಗೆ ಎರಡನೇ ಬಾರಿ ನೋಟಿಸ್ ನೀಡಲಾಗಿದೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಿಳಿಸಿದ್ದಾರೆ. HD Revanna ಅವರು ಹಾಸನ ಜೆಡಿಎಸ್ ಸಂಸದ prajwal revanna video ಪ್ರಕರಣದಲ್ಲಿ A1 ಆರೋಪಿಯಾಗಿದ್ದಾರೆ. ಮನೆ ಕೆಲಸಕ್ಕಿದ್ದ ಮಹಿಳೆಯನ್ನು ಅಪಹರಿಸಿರುವ ಆರೋಪದ ಮೇಲೆ ಮೈಸೂರು ಜಿಲ್ಲೆಯ ಕೆಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಗುರುವಾರ ದೂರು ದಾಖಲಾಗಿದ್ದು, ಈ ಪ್ರಕರಣದಲ್ಲೂ ರೇವಣ್ಣ A1 ಆರೋಪಿ ಎಂದು ಗುರುತಿಸಲಾಗಿದೆ. ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಡೆಯುತ್ತಿರುವ ತನಿಖೆಗೆ ಹಾಜರಾಗದೇ ಇರುವ ಹಿನ್ನೆಲೆಯಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣನಿಗೆ ಲುಕ್ಔಟ್ ನೋಟಿಸ್ ಜಾರಿ ಮಾಡಲಾಗಿತ್ತು. HD Revanna ಅವರು ಸಹ ದಿಢೀರ್ ನಾಪತ್ತೆಯಾಗಿರುವ ಆರೋಪ ಕೇಳಿಬಂದಿದ್ದು, ವಿಚಾರಣೆ ಹಾಜರಾಗುವಂತೆ ನೋಟಿಸ್ ನೀಡಿದ್ರೂ ಯಾವುದೇ ಉತ್ತರ ನೀಡದೇ ಇರುವುದರಿಂದ ರೇವಣ್ಣ ಅವರಿಗೂ SIT lookout notice ಜಾರಿ ಮಾಡಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.